ಕೊಟ್ಟ ತಕ್ಷಣ ನೀವು ಡ್ಯಾನ್ಸ್ ಮಾಡಿದ್ರಿ.
ಅಂದ್ರೆ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕಲ್ಲ, ಮನೆ ನಮ್ಮ ಮನೇಲಿ ಹಬ್ಬ ಮಾಡಿದ್ರೆ ನಾವು ಸೆಲೆಬ್ರೇಟ್ ಮಾಡ್ತೀವಲ್ಲ, ಸೇಮ್ ಅದೇ ತರ ಈ ಒಂದು ಒಳ್ಳೆ ಸಿನಿಮಾ ಬಂದಿದೆ. ನನಗಂತೂ ಫುಲ್ ಖುಷಿ ಇದೆ. ಅಂದ್ರೆ ಅಷ್ಟು ಚೆನ್ನಾಗಿ, ಅಷ್ಟು ಅದ್ದೂರಿಯಾಗಿ ಪರ್ಫಾರ್ಮೆನ್ಸ್, ಒಂದೊಂದು ಸೆಕೆಂಡು ಹಂಗೆ ನಾವು ಅವ್ರು ಹೆಂಗೆ ಸಿನಿಮಾದಲ್ಲಿ ಕಣ್ಣು ಮಿಂಚಿದ್ನೆ ನೋಡಿದ ಸಿನಿಮಾ ಆಕ್ಟ್ ಮಾಡಿದಾರೋ, ಸೇಮ್ ನಾನು ಒಂದು ಲಾಸ್ಟ್ ಅರ್ಧ ಗಂಟೆ ಅಂತೂ ಬರೀ ಹಿಂಗೇ ನೋಡ್ತಾ ಇದ್ದೆ. Because ಒಂದು ಕ್ಷಣನೂ ಆ ಕಣ್ ಆ ಕಣ್ಣು ನಾವು ಸಿಮ್ಟಂಗೆ ನಮ್ಗೆ ಆ ಒಂದು ಫೀಲೇ ಕೊಟ್ಟಿಲ್ಲ. ಇನ್ನೇನ್ ಬಂದ್ಬಿಡುತ್ತೋ ಇನ್ನೇನ್ ಬಂದ್ಬಿಡುತ್ತೋ ಅಂತಾನೆ ಇತ್ತು. ಸೊ ನನಗಂತೂ full happy. And of course ಜನ ತುಂಬಾ ಖುಷಿ ಪಡ್ತಿದ್ದಾರೆ. ಅದು ಅದಂತೂ ನನಗೆ ಅಂದ್ರೆ ಅವರೇ ದೇವರು. ನಮ್ ಜನ ಬಂದು ನೋಡ್ಬೇಕು, ಅವ್ರ ಬೆಂಬಲ ನೀಡ್ಬೇಕು, ಅದೇ ನಮ್ಗೆ ಖುಷಿ ಆಗತ್ತೆ. ಸೊ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಖುಷಿ ಪಡ್ತಿದ್ದಾರೆ ಅಂದ್ರೆ ನಮಗ್ ಖುಷಿನೇ. ಸೊ ಎಲ್ಲಾರು ಥಿಯೇಟರ್ಗೆ ಬರ್ಬೇಕು ಅನ್ನೋದೇ. ಯಾಕಂದ್ರೆ ಈ ಒಂದು ಟೈಮಲ್ಲಿ ಕನ್ನಡ ಸಿನಿಮಾನ ನಮ್ ಕನ್ನಡದವ್ರು ನಾವು ಬೆಳೆಸಿಲ್ಲ ಅಂದ್ರೆ ಹೆಂಗೆ? ಸೊ ಕನ್ನಡ ಸಿನಿಮಾ ಬಂದು ಥಿಯೇಟರ್ಗೆ ನೋಡಿ, ಎಷ್ಟೋ ಸಿನಿಮಾಗಳು ಬರುತ್ತೆ, ಬಟ್ ದಯವಿಟ್ಟು ಕನ್ನಡ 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 ಉಳಿಸಿ ಅಷ್ಟೇ ನಾನು ಹೇಳೋದು.
ನೀವು ಫಸ್ಟ್ ಟೈಮ್ ಫಿಲಿಂ ನೋಡಿದಾಗ ಯಜಮಾನ್ರಿಗೆ ಏನಂತ ಹೇಳಿದ್ರಿ ಮೇಡಮ್ ಫಸ್ಟ್?
ನಾನು ಅಂದ್ರೆ ಜನರಲಿ ಅವ್ರ ಸಿನಿಮಾ ನೋಡಿದಾಗ ನಾನು ತುಂಬಾ ಕ್ರಿಟಿಕ್ ಮಾಡ್ತಾ ಮಾತಾಡ್ತೀನಿ, ಇದು ಚೆನ್ನಾಗಿ ಮಾಡಿಲ್ಲ ನೀವು, ಈ ಸೀನಲ್ಲಿ ಹಿಂಗ್ ಬೆಟರ್ ಮಾಡ್ಬೇಕಿತ್ತು ಅಂತ. ಬಟ್ ಈ ಫುಲ್ ಪೂರ್ತಿ ಸಿನಿಮಾದಲ್ಲೂ ಯಾವುದೇ ಒಂದು ಸೀನು ನೀವು ಇದು ಬೆಟರ್ ಮಾಡ್ಬೋದಾಗಿತ್ತು, ಇಲ್ಲ ನೀವು ಹಿಂಗ್ ಮಾಡಿದೀರಾ, ಇದೊಂದ್ ಚೂರ್ ಚೇಂಜ್ ಮಾಡ್, ನಾನು ಹೇಳಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಮಾದೇವನಾಗೆ ಅವ್ರ ಫುಲ್ ಅವತಾರ, ಅವ್ರ ರೂಪ ಫುಲ್ ಮಾದೇವನಾಗೆ ಚೇಂಜ್ ಆಗ್ಬಿಟ್ರು. ಒಂದು ನೇಣಾಕೋ ಒಂದು ಮನುಷ್ಯ ಯಾವ ತರ ಇರ್ತಾನೆ ಅಂದ್ರೆ ಒಂದೊಂದು ಕ್ಯಾರೆಕ್ಟರ್, ಈಗ ನಿಮ್ದು ಒಂದು ಕ್ಯಾರೆಕ್ಟರ್ ಇರುತ್ತೆ, ಅವ್ರದ್ದೊಂದು ಕ್ಯಾರೆಕ್ಟರ್ ಇರುತ್ತೆ, ಬಟ್ ಆ ಆ ಒಂದು ಕ್ಯಾರೆಕ್ಟರ್ನ ಯಾವ ತರ ಪೋರ್ಟ್ರೇ ಮಾಡ್ಬೇಕು ಅಂತ ಮನೇಲೇ ಕೂತ್ಕೊಂಡು ಈ ಒಂದು ಕ್ಯಾರೆಕ್ಟರ್ ನಾನು ಹಿಂಗೆ ಕೈ ಕಣ್ಣು ಬ್ಲಿಂಕ್ ಮಾಡ್ದೆ ಹೋಲ್ ಸಿನಿಮಾ ಮಾಡ್ಬೇಕು, ನನ್ಗೆ ಆ ಒಂದು ಕ್ಯಾರೆಕ್ಟರ್ ಅಲ್ಲಿ ನಾನು ಹೆಂಗ್ ಹೆಂಗ್ ಮಾಡ್ಬೇಕು, ಏನೇನ್ ಮಾಡಿದ್ರೆ ಜನ ಇಷ್ಟಪಡ್ತಾರೆ ಅಂತ ಮನೆಯಲ್ಲೇ ಒಂದು ಪ್ರಾಪರ್ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಜನಕ್ಕೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನೀವೆಲ್ಲರೂ ಬಂದು ನೋಡ್ಬೇಕು. ನನ್ಗಂತೂ ಖುಷಿ ಇದೆ, ಫುಲ್ ಫುಲ್ ಪೈಸಾ ವಸೂಲಿದೆ. ಹೇಳ್ಬೇಕು, ಈ ಒಂದು ಸಿನಿಮಾದಲ್ಲಿ ಆರ್ ಆರ್ ಅಂತೂ ನಮ್ಗೆ ಒಂದೊಂದು ಕಡೆನೂ ಹಂಗೆ ಮೈ ಅಂತೂ ಅಂತ ಜುಮ್ ಅಂತ ಆಗ್ಬಿಡತ್ತೆ, ಆ ತರ ಒಂದು ಒಂದೊಂದು ಕಡೆನೂ ಫೀಲ್ ಕೊಟ್ಟವ್ರೆ. ಸೊ ಮ್ಯೂಸಿಕ್ ಅಂತೂ ಅಮೇಸಿಂಗ್ ಅಮೇಸಿಂಗ್ ಅಮೇಸಿಂಗ್. ಇದರಲ್ಲಿ ಅರ್ಧ ಸಿಕ್ಸ್ಟಿ ಪರ್ಸೆಂಟ್ ವಿನೋದ್ ಸರ್ದು ಪರ್ಫಾರ್ಮೆನ್ಸ್ ಅಂದ್ರೆ ಫಾರ್ಟಿ ಪರ್ಸೆಂಟ್ ಮ್ಯೂಸಿಕ್ ತಿಂದಾಕ್ಬಿಟ್ಟವ್ರೆ. ಸೊ ದಯವಿಟ್ಟು ಬಂದು ನೋಡಿ ಅಷ್ಟೇ.